ಈ ಗಾಡಿ ತಗೊಳ್ಳೋ ಪ್ರೊಸೀಜರ್ ಐತೆ ಗೊತ್ತಾ, ನಾ ಎರಡು ದಿನಕ್ಕೆ ಗಾಡಿ ಕೊಟ್ಬಿಡ್ತಾರೆ ಸ್ಟಾಕಲ್ಲಿ ಡಿಸೆಂಬರ್ ಅಲ್ಲಂತೂ. ಈಗ ಮದ್ವೆ ಆಗ್ಬೇಕು ಅಂದ್ರೆ ಮದ್ವೆ ಆಗ್ತೀನಿ ಅಂತ ಒಂದು ಖುಷಿ ಇರ್ತದೆ, ಹೇ ಮದ್ವೆ ಆಗ್ತಿದ್ದೀನಪ್ಪ ಅಂತ. ಬಟ್ ಗಾಡಿ ತಗೋಬೇಕಾದ್ರೆ ಇರ್ತ ಖುಷಿ ಇರ್ತದಲ್ಲ, ಅದು ಮದ್ವೆ ಆಗೋಕ್ಕಿಂತ ಸಖತ್ ಕಿಕ್ ಕೊಡೋ ಖುಷಿ. ಈಗ ಹೋಗ್ತಾ ಇದ್ದೀವಿ ಯಮಹಾ ಶೋರೂಮ್ಗೆ, ಕೆಂಗೇರ್ಲಿರೋ ಬೆಂಗಳೂರು ಬಿಲ್ ಶೋರೂಮು. ಬನ್ನಿ ಅಣ್ಣ.
ಕನ್ನಡವೇ ನಮ್ಮಮ್ಮ, ಅವಳಿಗೆ ಕೈ ಮುಗಿಯಮ್ಮ, ಮಾತಾಡೋ ದೇವರಿಗಳು.
ಇದೇ ಶೋರೂಮಲ್ಲಿ ನಮ್ಮ ಭಯ್ಯ ಗಾಡಿನ ಬುಕ್ ಮಾಡಿರೋದು, ಕೆಂಗೇರಿ ಉಪನಗರದ Yamaha Bengaluru wheels Yamaha showroom. Yamaha engine ಬಗ್ಗೆ ಮಾತಾಡಂಗಿಲ್ಲ, ಬೆಣ್ಣೆ ಬೆಣ್ಣೆ ಇದ್ದಂಗೆ ಇರ್ತವೆ. ಇನ್ನು ಉನ್ನಾರ ತಗೊಬತ್ತೀನಿ ಅಂತಂದ್ರೆ ತಗೊಂಬಂದಿಲ್ಲ. ತಗೊಂಬಂದ್ಮೇಲೆ ಪೂಜೆ ಮಾಡಿ ಪಕ್ಕದಲ್ಲೇ ಗಣೇಶನ ದೇವಸ್ಥಾನ ಕಾಣುತ್ತೆ ಮುಂದೆ, ಅಲ್ಲಿ ಪೂಜೆ ಮಾಡಿಸಿ ಶಿಸ್ತಾಗಿ ಹೋಯ್ತೀವಿ. ತರಾವರಿ ಗಾಡಿಗಳು ಹೋಗೋರು ಯಮಹಾದಲ್ಲಂತೂ ನೋಡ್ರಿ, ಕಲರ್ ಕಲರ್. ಕಾಲೇಜ್ ಬಾಯ್ಸ್ಗೆ ಎಮ್ ಟಿ ಒಳ್ಳೆ ಸೆಗ್ಮೆಂಟ್ ಗಾಡಿ ಇದು. One fifty five platform, radiator, cooler, R one five engine, M T one five R one five engine. Japanese engine ಬಗ್ಗೆ ಮಾತಾಡೋಂಗಿಲ್ಲ ಗುರು. ಎರಡು ಲಕ್ಷದ ಒಳಗಡೆ ಒಂದು ಒಳ್ಳೆ ನಿಮಗೆ ಕ್ರೂಸಿಂಗು, ಸ್ಕ್ರ್ಯಾಂಬ್ಲಿಂಗು, ಕೆಫೆ ರೇಸರ್ ಥರ ಬೇಕು ಅಂದರೆ ನೋಡ್ರಿ ಈ ಗಾಡಿ ಏಳು ಮಾಡಿಸೈತಿ ಗಾಡಿ. ಇದು ಕಿಟ್ಗಳವೆ ಸಪ್ರೇಟಾಗಿ. One twenty one fifty five ಸೆಗ್ಮೆಂಟಲ್ಲಿ R one five M ಟಿಗೆ ಇದೇ ಇಂಜಿನು. ಕ್ರೇಜಿ ಗಾಡಿ, ತಗೊಳಂಗಿದ್ರೆ ಇದನ್ನು ಆಪ್ಷನಾಗಿ ಇಟ್ಕೋಬೋದು. ಇಂಜಿನ್ ಮಾತ್ರ ಬೆಣ್ಣೆ ಇದ್ದಂಗೆ ಐತೆ. ಲೋಕಿಣ ಗಾಡಿ ತೊಗೊಂಡಿರ್ಲಿ ಹೊಸ ಮದ್ವೆ ಗಂಡ ಥರ ರೆಡಿ ಆಗ್ಬಿಟ್ಟೈತೆ.
ಅಪ್ಪ ಆರ ಒಂಬೈನೂರು ರೂಪಾಯಿ ಅಪ್ಪ, ಎಂಟ್ನೂರು ರೂಪಾಯಿ ಅಪ್ಪ, ಎಂಟ್ನೂರು ರೂಪಾಯಿ ಆರ, ಎಂಟ್ನೂರು ರೂಪಾಯಿ ಆರ,
ಒಂಬೈನೂರು ರೂಪಾಯಿ
ಗಾಡಿ ಮುಚ್ಬಿಡ್ತೀಯ?
ಮಲ್ಲಿಗೆ ಮಲ್ಲಿಗೆ ಹಾರ.
ಅದಕ್ಕೆ
ಅಣ್ಣ ಹೇಳಿದ್ರೆ ನೀರ್ ಜಡೆ ಇದು ಮಲ್ಲ ಮೊಗ್ಗಿನ ಜಡೆ ಮಾಡಿಸ್ಬಿಡ್ತದೆ ಗಾಡಿಗೆ, ಮೊಗ್ಗಿನ ಜಡೆ. ಕಲರ್ ನೋಡಲ್ಲ ಏನೇನ್ ಕಲರ್ ಬಿಟ್ಟವನೆ.
ಬಂದು ಆ ಕಲರ್ ಮಾಡ್ಸು ಬಂದು.
ಹ್ಮ್ ಸೂಪರ್ ಇದೆ ಅಣ್ಣ ಇದು.
ಮೈಲೇಜ್ ಮೈಲೇಜ್ ಗಾಡಿಗಳಿವೆ.
R one five engine.
ಐವತ್ತರಿಂದ ಒಂದ್ ಲಕ್ಷದ ಎರಡು ಲಕ್ಷದ ಒಳಗೆ ನಲವತ್ತೈದು ಐವತ್ತು ಮೈಲೇಜ್ ಚೆನ್ನಾಗಿದೆ.
ಇವಾಗ ಮೈಲೇಜ್ ಚೆನ್ನಾಗಿದೆ ಅಣ್ಣ ಇವು.
ಬನ್ನಿ ಸರ್, ನಮ್ಮ ಕೆಂಗೇರಿಯ one of the best mechanic Ayaz ಅವ್ರು ಬಂದಿದ್ದಾರೆ ಗಾಡಿ ತಗೊಳಕ್ಕೆ. ಬನ್ನಿ
ಅಲ್ಲಿ ಅಂದ್ರೆ ಒಂದು ಎಕ್ಸಿಬಿಷನ್
ನೋಡ್ರಿ.
ಇದು ಇದು ಬರ್ತದಣ್ಣ.
ಯಾವ್ದು ಹೈಯೆಸ್ಟ್ ಮೈಲೇಜ್ ಅಂತ.
ಇದಣ್ಣ ಇದು ಬ್ಲೂ ಕಲರ್ ಇಂಜಿನ್ ಇರುತ್ತೆ, ಆ ಡೆಲಿವರಿ ಆಗಿರ್ಬೇಕು.
ಏ ಇಲ್ಲ, ಇವರು ಇವ್ರು ಹೋಗಿ ಏನ್ ಬೈ ಹೋಗಿ ತಗೊಂಡ್ ಕೇಕ್ ಕಟ್ ಮಾಡ್ಸೋದ್ ಬೇಡವಾ ಇವರು? ಹಾ, ಟಿ ವಿ ಎಸ್ ಅಲ್ಲಿ ಒಂದು ಟಿ ವಿ ಎಸ್ ಎಕ್ಸೆಲ್ ತಗೊಂಡ್ರು ಕೇಕ್ ಕಟ್ ಮಾಡಿಸ್ಕೊಡ್ತಾರೆ. ಒಂದ್ ಕೇಕು ಇಲ್ಲ ಪಾಕು ಇಲ್ಲ. ಏಯ್ ಕೇಕ್ ಎಲ್ಲೋ? ಹಾ ಕೇಕು
ಕೇಕಾ? ಏ ಇದು ಶಾ ಸಾಕು ಶಾಲು ತರ್ಸ್ಬಿಡು ಹೋಗ್ರಿ ಅಣ್ಣ.
ಕೇಕ್ ಕಟ್ ಮಾಡ್ಸಿದ್ರೆ ಆಗದಪ್ಪ.
ಕೇಕ್ ಕಟ್ ಮಾಡ್ತೀಯಾ ಅಣ್ಣ? ಕೇಕ್ ಕಟ್ ಮಾಡ್ತೀಯಾ?
ಕೇಕ್ ಅದು ಕೇಕ್ ಆದ್ರೂ ಕಟ್ ಮಾಡ್ತೀಯ ಹೇಳು.
ಬೇಡ ಬೇಡ, ಏಯ್
ಏಯ್
ಏ
ಬ್ಯಾಡ್ರಿ,
ಬಾ ಬರ್ರಿ ತಗೊಬರೋಣ ರೀ.
ಏ ಅಜೀಬ್ ಬರೋ ಅಜೀಬ್ ಅವ್ರಿಗೆ ಅಜೀಬ್ ಬರೋವಲ್ಲ ಏನ್?
ಅದಾದ್ರೂ ಮಾಡೋ ಅಜೀಬ್ ಏನಿದೆ ಅದ್ರಲ್ಲಿ?
ಹಾ
ಅವ್ರಿಗೆ ವೆಸ್ಟರ್ನ್ ಕಲ್ಚರ್ ರೀ, ಆಗಲ್ಲ.
ಅವ್ರಿಗೆ ಶಾಲಾ ಕಣ.
ಹಂಗೇರಣ್ಣ, ಲಾಂಗ್ ಹೋಗೋಣ.
ಕರೆಕ್ಟ್ ಆಗಿದೆ ನಿಮಗೆ,
ಸಾಯ್ ಸರ್ ಕಾಲ್
ಸಿಟಿಗೆ ಲಾಂಗ್ಗೆ ಸಿಟಿಗೆ ಲಾಂಗ್ ಎಲ್ಲಿ ಮಾಡಿಸಿದ್ ಗಾಡಿ
ಕರೆಕ್ಟ್ ಆಗಿದೆ.
ಚೆನ್ನಾಗೈತೆ.
ಸೇಮ್ ಇದು ಡುಕಾಟ್ ಟ್ರಯಂಪ್
ಅಣ್ಣ? ಎಲ್ಲೂ ನಿಲ್ಸಂಗ್ ಓಡಿಸ್ಬಿಡೋಣ. Radiator liquid cooled engine one fifty five C ಸಿನೇ, ಇದ್ರ ಇಂಜಿನೇ ಏರೋಕ್ ಹೀಗೆ ಇರೋದು.
ಎಲ್ಲ ಒಂದೇ ಸೆಗ್ಮೆಂಟ್.
ಇಬ್ರು ಜೊತೆಲ್ಲೇ ಹೋಗ್ಬೋದು.
ಬನ್ನಿ ಪ್ಲಾನ್ ಮಾಡೋಣ, ಒಂದು ಒಳ್ಳೆ ರೈಡ್ ಹಾಕಿ.
ಎಲ್ಲಿಗೆ ಸರ್? ಮತ್ತೆ ರೈಡ್ಗೆ, ಲಾಂಗ್ ರೈಡ್ಗೆ.
ನೀವು ಲಾಂಗ್ ರೈಡೆ ಅಣ್ಣ, ಲಕ್ಷ್ಮಣನ ತಗೊಳ್ಳಿ.
ಕಾರಲ್ಲಿ ಬಂದ್ಬಿಡ್ತಾರೆ
ಏ ಕಾರು ಹೋಗ್ಬೋದು, ಬೈಕ್ ಎಮೋಷನು.
ಅವ್ರು ಓಡ ಎಲ್ಲಿ ದುರ್ಗಾಗೆಲ್ಲ ಓವರ್ ಓಡವ್ರೆ.
ಈಗ ಹೊಡಿತಾರೆ.
ನೀವು ಬರ್ತೀರಂತ ರಜಾ ಹಾಕೋರೆ.
ದುರ್ಗ ಕೊಳ್ಳೇಗಾಲ ಗಾಡಿಯಲ್ಲಿ, ಬೈಕಲ್ಲಿ.
ಬೈಕಲ್ಲಿ ಬೈಕಲ್ಲಿ
ಇದು ಅಲ್ಲ, ಅವಾಗ ಬಿ ಟಿ ಹಂಡ್ರೆಡ್.
ಸೀಟ್ ಹಂಡ್ರೆಡಲ್ಲಿ
ಹಾ, ಅದು ವಾರಕ್ಕೊಂದ್ಸಲ ಹೋಯ್ತಿದೆ ಕೊಳ್ಳೇಗಾಲ.
ಕೆಳಗಡೆ ಗಾಡಿ ಬರುತ್ತೆ. ಏರೋಕ್ಸ್ ಮಿಡ್ ನೈಟ್ ಬ್ಲ್ಯಾಕ್ ಇದು. ಮಿಡ್ ನೈಟ್ ಬ್ಲ್ಯಾಕ್ ಏನಣ್ಣ ನಿನ್ ಕಲರ್ ಅದು?
Night late night black
ಏ mid night mid night black ಹೆಸರೇ ಒಂಥರ ಮಿಡ್ ನೈಟ್ ಬ್ಲ್ಯಾಕ್ ಒಂಥರ.
mid night
ಅದೇ ಮಿಡ್ ನೈಟ್ ಬ್ಲ್ಯಾಕ್.
ಈ ಕಲರ್ ಸಖತ್ತಾಗೈತೆ.
ಮಿಡ್ ನೈಟ್ ಬ್ಲ್ಯಾಕ್ ಹೆಂಗಣ್ಣ? ಮಿಡ್ ನೈಟ್ ಬ್ಲ್ಯಾಕ್ ಅಂತಾರೆ.
ಏ
ಮಿಡ್ ನೈಟ್ ಒಂಥರ ಖುಷಿ, ಬ್ಲ್ಯಾಕ್ ಇನ್ನೊಂಥರ ಖುಷಿ.
ಆ ನನ್ನ ಮಗ ಸುತ್ತಿ ಬಳಸಿ ಎಲ್ಲಿಗೆ ಬರ್ತಾವನೆ ಅಂತ ನಂಗೆ ಗೊತ್ತು.
ಏನ್ ಅನ್ಸುತ್ತಿದೆ ನಮ್ ಲೋಕೇಣ ಗಾಡಿ ತಗೋತಿದ್ರೆ? ಏನ್ ಅನ್ಸ್ತಿದೆ ಏನ್ ಅನ್ಸ್ತಿದೆ ನಿಮ್ಗೆ?
ಬಹಳ ಖುಷಿ ಇದೆ ನಮ್ಗೆ.
ಹಾ
Hands up to you sir, hands up to you. ಯಾರು ಮಾಡಕ್ ಸಾಧ್ಯ ಆಗಲ್ಲ. ಯಾವನ ಇದ್ದಾನಂತಲ್ಲಿ ರಾಜ್ಯದಲ್ಲಿಲ್ಲ, ದೇಶದಲ್ಲಿ.
ಆಮೇಲೆ
ಎರಡೆರಡು ಗಾಡಿ ಸರ್ವಿಸ್ ಮಾಡ್ತಿದ್ಯಾ ಅನ್ಸ್ತಿದೆ ನಿಂಗೆ?
ಇಲ್ಲ ಇಲ್ಲ ಇಲ್ಲ, ಗಾಡಿ ತಗೊಂಡ ಇದಾರೆ, ಬಹಳ ಖುಷಿ ನನಗೆ.
ನಿನ್ನ ಹತ್ರ ಏರೋಕ್ಸ್ ಸರ್ವಿಸ್ ಮಾಡಿಲ್ಲ ನೀನು?
ಅವ್ರಿಗೆ ಗಾಡಿ ಸಕ್ಕತ್ತಾಗಿದೆ.
ಏರಕ್ ಮಾಡಿಲ್ಲಲ್ವಾ?
ಹಾ
ಏರೋಕ್ಸ್ ಸರ್ವಿಸ್ ಮಾಡಿದ್ಯಾ ನೀನು?
ಇವಾಗ ನಿಮ್ ಜೊತೆ ಟೂರಿಂಗ್ ಅವರು ಬರ್ತಾರೆ.
ಬರ್ತಾರೆ ಟೂರಿಂಗ್. ಈಗ ನೆಕ್ಸ್ಟ್ ಏರಾಕ್ಸ್. ಮೊದ್ಲು ಮೊದ್ಲು ಮೊದಲು ಲೋಕೇಶ್ ಅಂತ ಇತ್ತು, ಕೆ ಬಿ ಕಾಂಟ್ರಾಕ್ಟರ್ ಲೋಕಿ ಅಂತಿತ್ತು. ಈಗ ಏರ ಏರಾಕ್ಸ್ ಲೋಕಿ, ಏರಾಕ್ಸ್ ಲೋಕಿ, ಏರಾಕ್ಸ್ ಲೋಕಿ ಅವರೇ, ಈ ಗಾಡಿ ತಗೊಳ್ತಿರೋ ಉದ್ದೇಶ ಏನು ಹೇಳ್ತೀರಾ? ಪ್ಲೀಸ್ ಪ್ಲೀಸ್ ಇಲ್ಲ ಮಾತಾಡು. ಅಲ್ಲ ನಿಮ್ ಬ್ರದರ್ ಬಂದ್ರ? ಬ್ರೋ ಆರಾಮ? ಡೂಮ್ಗಳು ಪ್ರಜು, ಡೂಮ್ಗಳು Power Rangers Doom, Power Rangers Ninja Storm ನೋಡಿ. ಡೂಮು ಗಾಡಿ ಡೂಮೇ ಒಂಥರ ವಿಚಿತ್ರ, ಬಟ್ ಗಾಡಿ ಚೆನ್ನಾಗಿದೆ ನೋಡ್ರಿ. ಇಲ್ಲಿ ನೋಡ್ರಿ,
ನಿಮ್ಗೆ ಇದೇ ಚೆನ್ನಾಗಿತ್ತು ಕೊಡೋಣ, ಹಿಮಾಲಯ ತಗೊಂಡ್.
ಏನಂತೀಯ? ಓಕೆ ಬನ್ನಿ. One fifty five C C liquid cooled engine. ಈ ಸೆಗ್ಮೆಂಟಲ್ಲಿ ಫಸ್ಟ್ ಗಾಡಿ ಟ್ರಾಕ್ಷನ್ ಕಂಟ್ರೋಲ್ ಸಿಸ್ಟಮ್ ಬಂದಿರೋದು. ಐದು ಲೀಟರ್ ಟ್ಯಾಂಕು ನಿಮ್ಮ ಮಧ್ಯೆ ಕಾಣ್ತಿರೋ ಟ್ಯಾಂಕು. ವೀಲ್ ಬೇಸ್ ನೋಡ್ರಿ ಗುರು, ವೀಲ್ ಬೇಸ್ ಅಂತೂ ಸಖತ್ತಾಗಿ ಕೊಟ್ಟವನೆ. ಈ ಮೋಟ್ರ್ ಸ್ಕೂಟರ್ ಸೆಗ್ಮೆಂಟಲ್ಲಿ ಒನ್ ಆಫ್ the best ಗಾಡಿ. ಇಂಜಿನ್ ಅಂತೂ ಮಾತಾಡೋಂಗಿಲ್ಲ. One fifty five C C M ಟಿಗಾಗಲಿ R one ಫೈವ್ಗಾಗಲಿ ಇದೇ ಇಂಜಿನ್ನು. ಇದರಲ್ಲಿ ನಿಮಗೆ ಲಿಕ್ವಿಡ್ ಕೂಲ್ಡು ಇರ್ತದೆ. ಯಪ್ಪ ಇಲ್ಲಿ ನೋಡಪ್ಪ, ಸಿ ವಿ ಟಿ ಕೊಟ್ಟನು ಗುರು ಇದಕ್ಕೆ, ಕಾಮನ್ ವೇರಿಯಬಲ್ ಟ್ರಾನ್ಸ್ಮಿಷನು. ಬೆಣ್ಣೆ, ಬಟರ್ ಬೆಣ್ಣೆ ಗಾಡಿ ಮಾತ್ರ.
ಲಾಂಗಂತೂ ಏಳು ಮಾಡಿಸಿದ ಗಾಡಿ ನೂರು ನೂರ ಮೂವತ್ತೈದು ಹಿಡಿಬೋದು ಆರಾಮಾಗಿ ಹೈವೇಲಿ. ಕಂಪ್ಲೀಟ್ ಸ್ಪೆಸಿಫಿಕೇಶನ್ ನಿಮಗೆ ಮುಂದಿನ ವಿಡಿಯೋದಲ್ಲಿ ಕೊಡ್ತೀನಿ. ಇವತ್ತು ನಮ್ಮ ಬಾಯಿ ಡೆಲಿವರಿ ತಗೋತವ್ರೆ. ಅಲ್ಲಿವರೆಗೂ ನನ್ನ ಚಾನಲ್ ನೋಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಲ್ಕೊಂಡ ಬೆಲ್ ಐಕನ್ ಮರಿದಂಗೆ ಕ್ಲಿಕ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಇದು ಬರೀ ಡೆಲಿವರಿ, ನೆಕ್ಸ್ಟ್ ಬರೋ ವಿಡಿಯೋನೇ ನಿಮಗೆ ರೈಡಿದ್ರು.
ಗಾಡಿ ತರ್ಸೋ ತರಲಿಲ್ಲ thanks ಅಂದೆ.
ಪೂಜೆ ಜೋರಾಗಿ ನಡೀತಾ ಇದೆ. ವೆಂಕಟರಮಣ ಸ್ವಾಮಿ ದೇವಸ್ಥಾನಕ್ಕೆ ಬಂದ್ವಿ. ಬೆಳಗ್ಗೆ ಗಣೇಶ ದೇವಸ್ಥಾನ ಯಾವುದು ಓಪನ್ ಆಗಿರಲಿಲ್ಲ.
ಅಲ್ಲಿ ಹೋಯ್ತಾ ತೋರ್ಸ್ಕೊಂಡು ಹೋಗಿ.
ನಾನು ಸೆತ್ತಲ್ಲ ಕೂತ್ಕೊಳ್ಳ ಬಿಡು ಗಾಡಿ ಮೇಲೆ ಫೋಟೋ.
ಚಪ್ಪಲಿ ಹೊಡಿರೋ.
ಮಧ್ಯಾಹ್ನ ಆದ ತಕ್ಷಣ ಗುಡುಗು ಮಿಂಚು ಬರ್ತದೆ, ಸಟ್ ಪಟ್ ಡೊಡೊಂ.
ಹೋಗಂಗೆ ಮುಂದಕ್ಕೆ ಸುಯ್ ಅಂತ.
ಒಂದು ಬೆವರು ಸುರಿಸಿ ಸಂಪಾದನೆ ಮಾಡಿರೋ ದುಡ್ಡು ಸರ್, ನನ್ನ ಓನ್ ಮನಿ ಇದು.
ಈ ಗಾಡಿಯ ಕಂಪ್ಲೀಟ್ ರಿವ್ಯೂ ಮುಂದಿನ ವಿಡಿಯೋದಲ್ಲಿ ಸಿಗುತ್ತೆ. ಅಲ್ಲಿವರೆಗೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಲ್ಕೊಂಡ ಬೆಲ್ ಐಕನ್ ಮರ್ದಂಗೆ ಕ್ಲಿಕ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್ ಬಾಯ್.